ನಮಸ್ಕಾರ. ಪ್ರಸಿದ್ಧ ಕವಿ, ಕಥೆಗಾರ, ಲೇಖಕ ಶ್ರೀಯುತ ಜಯಂತ್ ಕಾಯ್ಕಿಣಿಯವರ ಒಂದು ಕವಿತೆ. ಈ ಕವಿತೆಯನ್ನು ನಾನು ಅವರ ವಿಚಿತ್ರಸೇನನ ವೈಖರಿ ಎನ್ನುವ ಕವನ ಸಂಕಲನದಿಂದ ಆರಿಸ್ಕೊಂಡಿದ್ದೀನಿ. ಕವಿತೆಯ ಶೀರ್ಷಿಕೆ ನಗೆಹನಿ. ಸಣ್ಣವರಿದ್ದಾಗ ಒಂದು ಆಟ ಆಡುತ್ತಿದ್ದೆವು. ಸಣ್ಣವರಿದ್ದಾಗ ಒಂದು ಆಟ ಆಡುತ್ತಿದ್ದೆವು, ನಗಿಸುವ ಆಟ. ಗಂಭೀರವಾಗಿ ಕೂತುಬಿಟ್ಟು ನಗಿಸು ನೋಡುವ ಅನ್ನೋದು. ನಕ್ಕರೆ ಸೋಲು. ಜೋಕು ಹೇಳುವಂತಿಲ್ಲ, ಮಾತಾಡುವಂತಿಲ್ಲ. ಎದುರಿಗಿದ್ದವನು ಮುಖ ಹಿಂಜಿ ಹಲ್ಲು ಗಿಂಜಿದರೂ ವಿಚಲಿತಗೊಳ್ಳದೆ ನಗೆಯ ಸುಳಿವನ್ನೂ ಸನಿಹ ಬರಗೊಡದೆ ಬಿಗಿದು ಕೂರುವುದು. ಅವನೀಗ ಏಕ್ದಂ ಕೋಡಂಗಿಯಂತೆ ಲಾಗ ಹಾಕಿ ಹೀ ಎಂದು ನಾನಾ ನಮೂನೆಯಲ್ಲಿ ಕಿರಿದು ಅತಿ ಸಮೀಪಿಸುವಾಗ ಅವುಡುಗಚ್ಚಿ ರುದ್ರಗಾಂಭೀರ್ಯದಿಂದ ಕಣ್ಣು ಕಿಸಿದೇ ಅವನನ್ನು ಹಿಮ್ಮೆಟ್ಟಿಸುವುದು. ಮುಟ್ಟಕೂಡದು ಎಂದು ಖಡಕ್ಕಾಗಿ ಸನ್ನೆಯಿಂದಲೇ ಸೂಚಿಸುವುದು. ಆಗ ಎದುರಾಳಿ ಒಂದು ಕ್ಷಣ ಏನೂ ತೋಚದೆ ತನ್ನ ಮೂಲ ನಗುವನ್ನೇ ಮರೆತು ಬಿಡುವನು. ಅವನ ಆ ಗಂಭೀರ ಫಜೀತಿ ನೋಡಿ ಇನ್ನೇನು ತಪೋಭಂಗ ಆದೀತು ಅನ್ನುವಾಗ ಹಲ್ಲು ಕಂಡರೆ ಮಾತ್ರ ಔಟ್ ಎಂಬ ನಿಯಮ ನೆನಪಾಗಿ ತುಟಿಯನ್ನು ಹೊಲಿದುಕೊಂಡೇ ಬರಬಹುದಾದ ನಗುವನ್ನು ನಾನಾ ರೀತಿಯಿಂದ ಅಗೆದು ಜಗೆದು ನುಂಗುವ ಘೋರ ಕದನ ನಡೆದು, ಇದನ್ನು ಮನಗೊಂಡ ಎದುರಿನ ಹತಾಶ ಗಂಭೀರನಿಗೆ ಅವನದೇ ಸ್ವಂತ ನಗೆ ಉಕ್ಕಿ ಬಂದು ಅದರಿಂದ ಇವನ ನಗುವು ಉಲ್ಬಣಿಸಿ ಒಟ್ಟಾರೆ ಇಬ್ಬರೂ ನಿಷ್ಕಾರಣವಾಗಿ ಗಹಗಹಿಸಿ ನಕ್ಕು ನಕ್ಕು ಶುಭಂ. ಹಾಗೆ ನೋಡಿದರೆ ಶುಭಂ ಎಂದರೆ ಶುಭವಾಗಲಿ ಅಂತ. ಆದರೆ ಹಳೆ ಸಿನಿಮಾಗಳ ಕೊನೆಯಲ್ಲೇ ಅದನ್ನು ನೋಡಿ ನೋಡಿ ಶುಭಂ ಎಂದರೆ the end ಎಂಬ ಫೀಲಿಂಗು ಬಂದು ಹೋಗಿದೆ. ಬಳಕೆಯಿಂದ ಮಾತು ಚಹರೆ ಪಡೆಯುತ್ತದೆ. ಹಾಗಾದರೆ ಆಟಕ್ಕೆಂದೇ ಆಡಿದ ನಗೆಯ ಮರ್ಮವೇನು? ಅದನ್ನು ರವಿವರ್ಮನೂ ಚಿತ್ರಿಸಲಾರನು. ವಿಶೇಷವೆಂದರೆ ದಿನನಿತ್ಯ ನಗು ನಗುತ್ತಾ ನಲಿಯುವ ಕಲಿಗಳ್ಯಾರೂ ಈ ಆಟದಲ್ಲಿ ಹಾಗೆಲ್ಲ ಬೇಗ ಔಟಾಗುವುದಿಲ್ಲ.
ಒಳಗೆಲ್ಲೋ ಬಚ್ಚಿಟ್ಟ ಗಾಂಭೀರ್ಯದ ಸಾಲವನ್ನು ಬಡ್ಡಿ ಸಮೇತ ತೀರಿಸುವವರಂತೆ ಹುಪ್ಪೆಂದು ಕೂತಿರ್ತಾರೆ. ಮತ್ತು ಯಾವತ್ತೂ ಒಂದೇ ಅಂಕಿಯಿಂದ ಲಕ್ಷ ರೂಪಾಯಿ ಲಾಟರಿ ತಪ್ಪಿಸಿಕೊಂಡಂತೆ ಕ್ಷೋಭೆಯ ಅಗೋಚರ ಹೊರೆಯೊಂದನ್ನು ಹೊತ್ತುಕೊಂಡೇ ಇರುವವರು ಕಿಸಕ್ ಎಂದು ಮೊದಲ ಬಾಲಿಗೆ ಔಟಾಗುತ್ತಾರೆ, ಶಾಪ ವಿಮೋಚನೆಗೆ ಕಾದಿದ್ದವರಂತೆ. ಈಗಲೂ ದಾರಿಯಲ್ಲೆಲ್ಲೋ ನಗುವನ್ನು ಕಳೆದುಕೊಂಡವರಂತೆ ಯಾರಾದರೂ ಗಂಭೀರವಾಗಿದ್ದರೆ ಸೀದಾ ಹೋಗಿ ಎದುರು ನಿಂತು ನಗಿಸಲೇ ಎಂದು ಆಟಕ್ಕೆ ಸೆಳೆಯುವ ವಾಂಛೆ. ಅಥವಾ ಮನಸ್ಸು ನಿಷ್ಕಾರಣ ಮಂಕಾಗಿ ಇಡೀ ಲೋಕವೇ ಮಕ್ಕಳಿರದ ಶಾಲೆಯಂತೆ ಭಾಸವಾಗುವಾಗ ಯಾರ ಮುಂದಾದರೂ ಹೋಗಿ ನಿಂತು ನಗಿಸಿ ನೋಡುವ ಎಂದು ದೀನ ಸವಾಲು ಹಾಕುವಾಸೆ. ನಿನ್ನೆ ಮೆಜೆಸ್ಟಿಕ್ ಬೃಹತ್ ಬಸ್ ನಿಲ್ದಾಣದ ಪಾದಚಾರಿ ಸೇತುವೆ ಮೇಲೆ ನಡುರಾತ್ರಿ ನಡೆದು ಬರುವಾಗ ಟ್ಯೂಬ್ಲೈಟಿನ ಬೆಳಕಿನಲ್ಲಿ ಮಿಂಚುವ ಹಸಿದ ಕಂಗಳ ಮಕ್ಕಳಿಬ್ಬರು ಪರಸ್ಪರ ಕಚಗುಳಿ ಮಾಡಿಕೊಳ್ಳುತ್ತಾ ಅಯ್ಯೋ ಬ್ಯಾಡೋ, ಅಯ್ಯಯ್ಯೋ ಬ್ಯಾಡೋ ಎಂದು ಒದ್ದಾಡುತ್ತಾ ಪ್ರಾಣಾಂತಿಕವಾಗಿ ಬಿಕ್ಕಿ ಬಿಕ್ಕಿ ನಗುತ್ತಿದ್ದರು. ಧನ್ಯವಾದಗಳು.